ಎಸ್. ಓ ತುಚ್ಚುಲೆ.
ಏ ಬುಡ್ಪಾಡ ಯಾನು ವೀಡಿಯೋ ಅನ್ಬೋಡು ಬುಡ್ಪಾಡ.
ಅವು ಯೋಗ ಕಲ್ತಿದ್ದೆ. ಒಂದೊಂದು ಅಕ್ಕಿ ಇತ್ತು ಫುಲ್ಲು ಬಗ್ಗ ಉಂಟು ಅದಾನೆ.
ಗೊತ್ತುಂಡು.
ಹಾ ಬುಡ್ಡೆ ಬುಡ್ಯ ಬುಡ್ಯ.
ಅಲ್ಪ ಮಿತ್ತೊಂಜಿ ಅಟ್ಯಾಕ್ ಅಟ್ಯಾಕ್.
ಯಾನು ಬುಡ್ಡಿ ಒಂದು ಒಣ್ಣೆ ಬುಡ್ಡು.
ನೀವೇನಾ? ಪಾಡ್ಲೆ ಪಾಡ್ಲೆ, ರಪ ರಪ ಪಾಡ್ಲೆ. ದೆಂಜಿ ಮಿತ್ತು ಬರ್ತದೆ ತಿರ್ತು.
ಅದು ಗೊತ್ತುಂಟು, ಇಡು ನಾ ಇಂಡಿ.
ಬೆಟ್ಟದ ಅಂಚಿನಲ್ಲಿ ಹುಲಿ ಹೊಂಚಿದೆ.
ಜಾಗ ನಿಮ್ಗೆ ಗೊತ್ತಿದೆ ಅಂತ ಪೋಸ್ಟಿಂಗ್ ಮಾಡಿಸ್ಕೊಂಡ್ರಿ. ಮರಗಳು ಹೋಗ್ತಿರುವಾಗ ನಿಮ್ಮ ರೆಪ್ಯುಟೇಷನ್ ಹೋಗ್ತಿದೆ. ಕಾರ್ಯನೂ ಜ್ವರ ನಡೀತಿದೆ.
ಈ ಸರ್ತಿ ದೊಡ್ಡದ ಅಂತ.
ಆದರೆ ಒಂದು 70 ಕೆಜಿ ಉಂಟು.
ನೀವೀಗಲ್ಲ, ನಾ ಸಣ್ಣದಿರುವಾಗ ಭಯಂಕರ ಶಿಕಾರಿ ಮಾಡಿ. ಓ
ನೋಡುವಾಗ ಕಾಣುದಿಲ್ಲ.
ಬನ್ನಿ, ಬರ್ತೇನೆ. ಆತಿ ಮಾಡ.
ಹತ್ತೂರ ಹುತ್ತದಲ್ಲಿ ಹಾವು ಮಲಗಿದೆ. ಕತ್ತಾದಿ ಬಡಿಯೋದ, ಹಾಲು ಸುರಿಯೋದ? ಗಾಯಗೊಂಡ ರಜಾ ಹುಲಿ ಗುಟುರು ಹಾಕ್ತಿದೆ. ಗೂಟಕ್ಕೆ ಕಟ್ಟೋದ, ಬೇಟೆ ಆಡೋದ?
ಆಚೆ ಗುಡ್ಡೆ ಈಚೆ ಗುಡ್ಡೆ ಶ್ರೀ ಗುಡ್ಡೆ ನಮ್ಮ ಕಂಡ ನೈಲ.